ನಮ್ಮೆಲ್ಲರ ನೆಚ್ಚಿನ ನಮ್ಮ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಆಶ್ರಯ ನಗರ ಆಗಿರ್ಬೋದು, ಕಬ್ಬಳಂಪಳ್ಳಿ ಆಗಿರ್ಬೋದು, ಭೂಮಿನಕುಪ್ಪೆ ಆಗಿರ್ಬೋದು, ಆನೇಕಲ್ ತಾಲೂಕು ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಇದು ಉತ್ತರ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ಪೂರ್ವ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ವಸತಿ ಮತ್ತು ಭೂಮಿ ಹಕ್ಕು, ವಸತಿ, ನಮಗೆ ವಸತಿ ಸಿಗಬೇಕಾದ್ರೆ ಎಷ್ಟು ಹೋರಾಟ ಮಾಡಬೇಕನ್ನೋದು ಎಲ್ಲರಿಗೂ ಗೊತ್ತಿದೆ. ಸುಮಾರು 20 ವರ್ಷಗಳಿಂದ ನಾವು ಹೋರಾಟ, ನಮ್ಮೆಲ್ಲರ ನೆಚ್ಚಿನ ನಮ್ಮ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಆಶ್ರಯ ನಗರ ಆಗ್ಬೋದು, ಕಬ್ಬಳಂಪಳ್ಳಿ ಆಗ್ಬೋದು, ಭೂಮಿನಕುಪ್ಪೆ ಆಗಿರ್ಬೋದು, ಆನೇಕಲ್ ತಾಲೂಕು ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಇದು ಉತ್ತರ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ಪೂರ್ವ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ.